ಬೀದರ್ನಲ್ಲಿ ಯತ್ನಾಳ್ ಅವರು ಬಸವಣ್ಣವ್ರ ಬಗ್ಗೆ ಹಗರವಾಗಿ ಮಾತಾಡಿದ್ದಾರೆ. ಬಸವಣ್ಣವರು ಹೊಳೆ ಹಾರಿ ಅಂತ ಒಂದು ಮಾತನ್ನು ಹೇಳ್ತಾರೆ ಯತ್ನಾಳ್ ಅವರು. ಯತ್ನಾಳಿಗೆ ಅರಿವಿಲ್ಲ. ಯಾಕಪ್ಪ ಅಂದರೆ ಅವ್ರಿಗೆ MLA ಕೋಟಾದಲ್ಲಿ ಲಿಂಗಾಯತ ಅನ್ನೋ ಸೀಟ್ ಬೇಕಾದಾಗ ಮಾತ್ರ ಲಿಂಗಾಯತರು ನೆನಪಾಕರು, ಇಲ್ಲಕ್ಕೆ ಲಿಂಗಾಯತರು ನೆನಪಾಗಲ್ಲ. ನಮ್ಮ ಮೊನ್ನೆ ಶಾಮನೂರು ಶಿವಶಂಕರಪ್ಪರು ಒಂದು ಮಾತು ಹೇಳಿದಾರೆ ಅವ್ರಿಗೆ. ಅವ್ರು ಲಿಂಗಾಯತರಿಗೆ ಹುಟ್ಟಿದಾರೋ ಇಲ್ಲೋ ಅಂತ ಡೌಟ್ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಲಿಂಗಾಯತದ ಇತಿಹಾಸ ಯತ್ನಾಳಿಗೆ ಅರ್ಥ ಇಲ್ಲ. ಲಿಂಗಾಯತ ಇತಿಹಾಸ ಯತ್ನಾಳಿಗೆ ಅರ್ಥ ಇಲ್ಲ. ಕೊರಳಲ್ಲಿ ಲಿಂಗ ಇಲ್ಲ. ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋದರೆ ಮೆಟ್ಟಿದ ಎಡಪಾದ ರಕ್ಷೆ ತೆಗೆದು ಲಟ ಲಟನೆ ಹೊಡೆ ಅಂತ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರೆ. ಅದಕ್ಕಾಗಿ ಯತ್ನಾಳ್ ಅವರು ವಚನ ಸಾಹಿತ್ಯನ ಓದಬೇಕು. ಬಸವಣ್ಣವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಆದ ಮೋದಿಜಿ ಅವರು ಬಸವಣ್ಣವ್ರ ಬಗ್ಗೆ ಎಷ್ಟು ಅಭಿಮಾನವಾಗಿ ಮಾತಾಡ್ತಾ ಇದ್ದಾರೆ. ಮೋದಿಜಿ ಅವರಾದರೂ ಕೂಡ ಯತ್ನಾಳಿಗೆ ಸ್ವಲ್ಪ ಬುದ್ಧಿಯನ್ನು ಹೇಳಬೇಕು. ಯಾಕಪ್ಪ ಅಂದ್ರೆ ಆ ಪಕ್ಷದ ಮುಖಂಡರು ಹೇಳ್ರೆ ಯತ್ನಾಳಿಗೆ ಜಲ್ದಿ ಗೊತ್ತಾಗ್ತದ. ಆದ ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ಬೆಳಗಾವದಲ್ಲಿ ಅವ್ರಿಗೆ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀವಿ. ಓಪನ್ ಚಾಲೆಂಜ್. ಅವ್ರು ಎಲ್ಲಾದರೂ ಕರಿ ಅಂದಾರಲ್ಲ, ನೀವು ಬರ್ರಿ ಬೆಳಗಾವಿಗೆ, ಬೆಳಗಾವಿಗೆ ಬರ್ರಿ, ಬಸವಣ್ಣವ್ರ ಇತಿಹಾಸನ ನಾವು ನಿಮಗೆ ತಿಳಿಸ್ತೇವೆ. ನೀವು ಲಿಂಗಾಯತರಾಗಿ ಹುಟ್ಟಿದಾಗ ಕೂಡಲೇ ಲಿಂಗಾಯತರಾಗಕ್ಕೆ ಸಾಧ್ಯ ಇಲ್ಲ. ಲಿಂಗ ತತ್ವವನ್ನು ತಿಳ್ಕೊಬೇಕು, ಇತಿಹಾಸವನ್ನು ತಿಳ್ಕೊಂಡಾಗ ಮಾತ್ರ ನೀ ಲಿಂಗಾಯತರಾಗ್ಕರಿ, ಇಲ್ರಕ್ಕೆ ಆಗಕ್ಕೆ ಸಾಧ್ಯ ಇಲ್ಲ. ನೀವು ಕ್ಷಮೆ ಕೇಳೋದಲ್ಲ, ನಿಮ್ಮ MLAಯಿಂದನ ವಜಾ ಮಾಡ್ಬೇಕಂತ ನಮ್ಮೆಲ್ಲರ ಬೇಡಿಕೆ. ಆದ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಯೊಂದು ವಿಷಯದಲ್ಲಿ, ಒಂದೇ ವಿಷಯದಲ್ಲಲ್ಲ, ಪ್ರತಿಯೊಂದು ವಿಷಯದಲ್ಲಿ ಹರಕ ಬಾಯಿ ಯತ್ನಾಳ್ ಆಗಿದ್ದಾನೆ ಇವತ್ತಿನ ದಿವಸ, ಹರಕ ಬಾಯಿ ಯತ್ನಾಳ್. ಆದ ಕಾರಣಕ್ಕಾಗಿ ಯತ್ನಾಳ್ ಅವರು ಈಗೇನು ಬಸವಣ್ಣವ್ರ ಬಗ್ಗೆ ನೋಡ್ರಿ, ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದ. ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದಾಗ ನೀವು ಸರ್ಕಾರದವ್ರು ಏನು ಮಾಡ್ತಾ ಇದ್ದೀರಿ? ಕರ್ನಾಟಕ ಸಾಂಸ್ಕೃತಿಕ ನಾಯಕಕ್ಕೆ ಯತ್ನಾಳ್ ಅವರು ಹಗುರವಾಗಿ ಮಾತಾಡಿದ್ದಾರೆ. ಕರ್ನಾಟಕ ಸರ್ಕಾರ ಜವಾಬ್ದಾರಿ ತಗೊಂಡು ಏನಾದರೂ ಮಾಡ್ಬೇಕು ಇದ್ರ ಬಗ್ಗೆ. ಇಲ್ಲಾಂದ್ರೆ ಕರ್ನಾಟಕದ ಜನರ ರೊಚ್ಚಿಗೆ ಹೇಳ್ತಾರ, ರೊಚ್ಚಿಗೆ ಹೇಳ್ತಾರ. ಕರ್ನಾಟಕ ಸರ್ಕಾರದ ಜವಾಬ್ದಾರಿ ಐತಿ ಇದು. ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣವ್ರಿಗೆ ಹಗುರವಾಗಿ ಮಾತಾಡಿದಕ್ಕಾಗಿ ಕರ್ನಾಟಕ ಸರ್ಕಾರದವರು ಇದ್ರ ಬಗ್ಗೆ ನಿರ್ಣಯ ತಗೋಬೇಕಂತ ನಮ್ಮೆಲ್ಲ ಬೆಳಗಾವಿ ಬಸವಾಭಿಮಾನಿಗಳಿಂದ ವಿನಂತಿ ಮಾಡ್ತಾ ಇದ್ದೇನೆ.
ಅವರ ನಾನು ಲಿಂಗಾಯತ, ನಾನು ಹಿಂದೂ ಲಿಂಗಾಯತ ಅಂತ ಹೇಳ್ತಾರೆ ಸರ್.
ನೋಡ್ರಿ, ಲಿಂಗಾಯತ ಇದೊಂದು ಧರ್ಮ. ಹಿಂದೂ ನಾವು ಭಾರತದೊಳಗೆ ಇದ್ದವರೆಲ್ಲರೂ ನಾವೆಲ್ಲರೂ ಹಿಂದೂ ಸಂಸ್ಕೃತಿ ಉಳ್ಳವರನ್ನೇ, ಅದ್ರೊಳಗೇನು ಎರಡು ಮಾತಲ್ಲ. ಖರೆ ಲಿಂಗಾಯತ ಇದೊಂದು ಸ್ವತಂತ್ರ ಧರ್ಮ. ನಾ ಲಿಂಗಾಯತರೊಳಗೆ ಹುಟ್ಟಿದ ಕಾರಣಕ್ಕೆ ಲಿಂಗಾಯತ ಆಗಂಗಿಲ್ಲ. ಲಿಂಗ ತತ್ವ ತಿಳ್ಕೊಬೇಕು. ನಮ್ಮ ಗತೆ ಯತ್ನಾಳ್ ಎದಿ ಮ್ಯಾಗ ಹಿಂಗ ಲಿಂಗ ಕಟ್ಟಿದಾನೆ ಅಂತ ತೆಗೆದು ತೋರ್ಸ್ತೇವ್ ಅಂದಾಗ ಅವ್ನು ಲಿಂಗಾಯತ ಅಂತೇವ್ ನಾವು. ಯಾರು ಲಿಂಗವನ್ನು ಕಟ್ತಾರಲ್ಲ ಅವ್ರು ಲಿಂಗಾಯತರು. ಯಾರು ಕೊಳ್ಳಾಗ ಲಿಂಗ ಇಲ್ಲ ಅವ್ರು ಹೆಂಗೆ ಲಿಂಗಾಯತರ ಹಾಕಾರು? ಅವ್ನು ಲಿಂಗಾಯತ ಆಗಕ್ಕೆ ಸಾಧ್ಯನೇ ಇಲ್ಲ. ಅವ್ನು ಕೊಳ್ಳಾಗ ಲಿಂಗ ಇಲ್ಲ ಅಂದ್ರೆ ಅವ್ನು ಹೆಂಗೆ ಲಿಂಗಾಯತ ಆಕ್ಕನ? ಧಾರ್ಮಿಕ ಸಂಸ್ಕಾರ ಇಲ್ಲ ಅವ್ನಿಗೆ. ಅವಂಗೆಲ್ಲ ಐತಿ ಬಸವಣ್ಣವ್ರ ಬಗ್ಗೆ ಮಾತಾಡೋ ಹಕ್ಕು ಅವನಿಗಿಲ್ಲ. ಓಪನ್ ಚಾಲೆಂಜ್, ಬೆಳಗಾವ್ದಾಗ ಬರಲಿ ಅವರು.